ಅಮ್ಮ ಅಮ್ಮ, ಈಗ ಮತ್ತೆ ನನ್ನ ಬ್ರಿಡ್ಜ್ ತನಕ ಕರ್ಕೊಂಡು ಹೋಗಿ ಬರ್ತೀರಾ ಪ್ಲೀಸ್?
ಮಳೆ ಬರ್ತೈತೆ,
ಬರೀ ಟೂ ಮಿನಿಟ್ಸ್ ಅಷ್ಟೇ, ನಾನು ನೋಡೋಕೆ ಬರ್ತೀನಿ.
ಬೇಡ.
ಯಾಕೆ? ಹಾ, ಮಿಡಲ್ ಹೋಗಿ ಬರಲಾ? ಮಿಡಲ್ ಮಿಡಲ್ ಅಲ್ಲಿ ಅಲ್ಲಿ ಅದು ನಾನು ನೀವು ಆವಾಗಲೇ ನಿಂತ್ಕೊಂಡು ಫೋಟೋ ತಗೋತಿದ್ರಲ್ಲ ಅಲ್ಲಿಗೆ. ನಂಗೆ ಅನಿಸ್ತುಂಟು ಅಮ್ಮ ಅಮ್ಮ ಅಲ್ಲಿ ತನಕ ಅಲ್ಲಿಗೆ ಹೋಗೋದಾ? ಅಲ್ಲಿಗೆ ಆ ಬ್ರಿಡ್ಜ್.
ಆ ಕಡೆ ಹೋಗ್ಬಾರ್ದು, ಹೋಗ್ಬಾರ್ದು ಆಚೆ ಬಿಡಲ್ಲ.
ಅಲ್ಲಿ ಹೋದ್ರೆ
ಮತ್ತೆ ಅಲ್ಲಿ ಎಷ್ಟೊಂದು ಜನ ಇದ್ದಾರೆ.
ಒತ್ತು ಕಳಿಸ್ತಾರೆ ನೀನು.
ಇದಾರೆ ಮಕ್ಕಳನ್ನ ಬಿಡೋದಿಲ್ಲ.
ನಮ್ಮ ಮಕ್ಕಳು ಎಲ್ಲಿ ನಿಲ್ತಾರೆ?
ಹಾಯ್ ಹೆಲೋ ಸ್ನೇಹಿತರೆ, ಹಾಯ್ ಫ್ರೆಂಡ್ಸ್. ನೋಡಿ, ನಾನು ಇವಾಗ ತೂಗು ಸೇತುವೆ ಬಂದಿದ್ದೀನಿ ನಾನು. ಇಲ್ಲಿ ನೋಡಿ, ಫುಲ್ಲು ನಮ್ಮ ಕಡೆ ನೀರು ಬಂದಿದೆ. ಇದು ಬ್ರಿಡ್ಜ್ ಇದೆ ಇಲ್ಲೊಂದು. ನಮ್ಮ ಕಡೆ ಮಳೆಗೆ ಇಷ್ಟೊಂದು ನೀರು ಬಂದಿದೆ ನೋಡಿ, ಇಷ್ಟು ನೀರು. ಅಲ್ಲಿ ಬಂದು ದೇವಸ್ಥಾನ ಇದೆ. ನನ್ನ ಮಗ ಎದ್ರುಕೊಂಡು ಬರ್ತಾ ಇಲ್ಲ, ಅವನು ಅಲ್ಲೇ ನಿಂತ್ಕೊಂಡು ಇದು ಮಾಡ್ತಿದ್ದಾನೆ, ನಾನು ಬರ್ತಾ ಇಲ್ಲ. ಇಷ್ಟಿದೆ ನೋಡಿ ನೀರು ನಮ್ಮ ಕಡೆ. ಇದು ಬಂದ್ಬಿಟ್ಟು ತೂಗು ಸೇತುವೆ.
ಇವಾಗ ಬೆಳಿಗ್ಗೆನೇ ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಒಂದು ಪಲಾವ್ ರೆಸಿಪಿ ತೋರಿಸೋಣ ಅಂತ ಅಂದ್ಬಿಟ್ಟು ನಾನು ಪಲಾವ್ಗೆ ಬಂದುಬಿಟ್ಟು ಆಲ್ರೆಡಿ ಎಲ್ಲ ಹುರಿದಿಟ್ಕೊಂಡಿದ್ದೀನಿ ನಾನು. ಏನಂತಂದರೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಗೋಡಂಬಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ನಾನು ಇಷ್ಟನ್ನು ನಾನು ಫ್ರೈ ಮಾಡ್ಕೊಂಡು ನಾನು ನಾನು ಜಾರ್ಗೆ ಹಾಕ್ಕೊಂಡು ಅದನ್ನು ರುಬ್ಕೋತೀನಿ ನಾನು. ನಾನು ಇವಾಗ ಬೆಳಿಗ್ಗೆನೇ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ ನಾನು, ಆ ಥರ ಇದ್ದೆ. ಇವಾಗ ಅದೆಲ್ಲ ಹುರ್ಕೊಂಡಿದ್ದೆ ನಾನು ತೋರಿಸಿದ್ದೆಲ್ಲ ಆವಾಗಲೇ. ನಾನು ಅಷ್ಟನ್ನು ನಾನು ಹೋಗ್ಬಿಟ್ಟು ನಾನು ಅಲ್ಲಿ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಗ್ರೈಂಡೆಲ್ಲ ಆದ ನಂತರ ನಾನಲ್ಲೇ ಸ್ಟವ್ ಹಚ್ಕೊಬಿಟ್ಟು ಅದನ್ನು ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಆ ಕುಕ್ಕರಿಗೆ ನಮಗೆ ಎಣ್ಣೆ ಎಷ್ಟು ಬೇಕು ಅಷ್ಟನ್ನು ಹಾಕಿದ್ದೀನಿ. ಎಣ್ಣೆನ ಸಹ ಅಲ್ಲಿ ಬಿಸಿ ಆಗ್ತೈತೆ. ಅದಕ್ಕೆ ನಾನು ಫಸ್ಟು ಈರುಳ್ಳಿನ ಹಾಕ್ತಾಯಿದ್ದೀನಿ. ಈರುಳ್ಳಿನ ಹಾಕ್ಬಿಟ್ಟು ನೀಟಾಗಿ ಅದು ಈರುಳ್ಳಿ ಫ್ರೈ ಆಗಬೇಕು. ಈರುಳ್ಳಿ ನಾನು ಫ್ರೈ ಆದ ನಂತರ ನಾನು ಅದರ ನೆಕ್ಸ್ಟ್ ಬಂದುಬಿಟ್ಟು ನಾನು ಅಲ್ಲಿ ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡೋದಕ್ಕೋಸ್ಕರ ಅದನ್ನು ಕೈ ಆಡಿಸ್ತಾ ಇದ್ದೀನಿ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಅಂತ ಅಂತೆ, ಬಟ್ ನಾನು ಈ ಥರ ಮಾಡ್ತೀನಿ ಪಲಾವ್ನ. ಅಂದರೆ ನೀವು ಒಂದು ಸ್ವಲ್ಪ ಟ್ರೈ ಮಾಡಿ. ಈಗ ಅದ ನಂತರ ನಾನಲ್ಲಿ ತರಕಾರಿ ಬಂದುಬಿಟ್ಟು ಕ್ಯಾರೆಟು, ಬೀಟ್ರೂಟು, ಹುರುಳಿಕಾಯಿ ಮತ್ತು ಅಲಸಂದೆ ಕಾಳು ಹಸಿದಿತ್ತು, ಅಲಸಂದೆ ಕಾಳು ಮತ್ತು ಬೀನಿಸ್ ಅಂತ ಇಷ್ಟೆಲ್ಲ ಹಾಕಿದ್ದೆ ನಾನು. ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಅದನ್ನು ಹಾಕ್ತಾಯಿದ್ದೀನಿ. ಈರುಳ್ಳಿ ಫ್ರೈ ಸ್ವಲ್ಪ ಅಂದರೆ ಸ್ವಲ್ಪ ಎಣ್ಣೆಯಲ್ಲಿ ಬೆಂದಿದೆ. ನಾನು ಇದಾದ ನಂತರ ನಾನು ಇವಾಗ ಟೊಮೊಟೊನ ನಾನು ಆ್ಯಡ್ ಮಾಡ್ಕೋತೀನಿ. ಟೊಮೊಟೊನ ಸಹ ಚೆನ್ನಾಗಿ ಅದನ್ನು ಟೊಮೊಟೊ ಸಹ ಚೆನ್ನಾಗಿ ಬೇಯಬೇಕು. ಅಂದರೆ ಎಣ್ಣೆ ಜೊತೆ ಅದು ಇದಾಗಬೇಕು. ಎಣ್ಣೆ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀನಿ, ಅದು ಸಹ ಸ್ಮ್ಯಾಶ್ ಆಗಲಿ ಅಂತ ಅಂದ್ಬಿಟ್ಟು. ಈಗ ಇದು ನಾನು ರುಬ್ಬಕ್ಕೂ ಹಾಕ್ಕೊಂಡಿದ್ದೆ ಶುಂಠಿ ಬೆಳ್ಳುಳ್ಳಿನ. ಬೇಕು ಅಂದರೆ ಎಕ್ಸ್ಟ್ರಾ ಹಾಕ್ಕೊಳ್ಳಿ, ಬೇಕು ಅಂತಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸ್ವಲ್ಪ ಹಾಕ್ಕೋತಾ ಇದ್ದೀನಿ, ಇರಲಿ ಅಂತ ಅಂದ್ಬಿಟ್ಟು. ರುಬ್ಬಕ್ಕೆ ಹಾಕ್ಕೊಂಡು ನಾನು ಎರಡು ರುಬ್ಬಕ್ಕೆ ಹಾಕಿದ್ದೀನಿ ಮತ್ತು ಇಲ್ಲೂ ಎಕ್ಸ್ಟ್ರಾನು ಹಾಕ್ತಾಯಿದ್ದೀನಿ. ಅದನ್ನು ಸಹ ಸೇರಿ ನಾನು ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಈರುಳ್ಳಿ, ಟೊಮೊಟೊ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇರುತ್ತಲ್ಲ, ಅದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿದು ಸ್ವಲ್ಪ ಹಸಿ ವಾಸನೆ ಹೋಗಲಿ ಅಂತ ಅದನ್ನು ನಾನು ಇದು ಮಾಡಿದ್ದೀನಿ. ಈಗ ಅದಕ್ಕೆ ನಾನು ನಾನು ತರಕಾರಿ ಏನು ಹಚ್ಚಿಟ್ಕೊಂಡಿದ್ದೆ, ಪ್ರತಿಯೊಂದು ತರಕಾರಿನ ಹಚ್ಚಿಟ್ಕೊಂಡು ತೊಳ್ಕೊಂಡಿದ್ನಲ್ಲ, ಅದನ್ನು ನಾನು ಅದನ್ನು ಸಹ ನಾನು ಇವಾಗ ಆ್ಯಡ್ ಮಾಡ್ಕೊತೀನಿ. ಪ್ರತಿಯೊಂದು ತರಕಾರಿನೂ ಸ್ವಲ್ಪ ಎಲ್ಲ ಆದಮೇಲೆ ಅದನ್ನು ಸಹ ಹಾಕ್ಬಿಟ್ಟು ನಾನು ಮಿಕ್ಸ್ ಮಾಡ್ತೀನಿ. ಇವಾಗ ಪ್ರತಿಯೊಂದು ತರಕಾರಿನ ಒಂದು ಬೌಲಷ್ಟಿತ್ತು ಸಾಕಾಗುತ್ತೆ. ನಾನು ಟೂ ಟೈಮ್ ಅಷ್ಟೇ ನಾನು ಪಲಾವ್ ಮಾಡಿದ್ದು. ನಾನು ಮಾರ್ನಿಂಗ್ ಟಿಫನ್ಗೆ ಮತ್ತು ಮಧ್ಯಾಹ್ನಕ್ಕೆ ಊಟಕ್ಕೆ ಅಂತ ಸೇರಿಸಿ ನಾನು ನಾನು ಟೂ ಟೈಮ್ ಆಗೋಷ್ಟು ನಾನು ಮಾಡ್ಕೊಂಡಿದ್ದು. ನೀವು ನಿಮ್ಮನೆ ಎಷ್ಟು ಜನ ಇರ್ತೀರ ಅದನ್ನು ನೋಡ್ಕೊಂಡು ನೀವು ಸಹ ಮಾಡ್ಕೊಳ್ಳಿ.
ತರಕಾರಿ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ಮತ್ತು ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಕ್ವಾಂಟಿಟಿಲಿ ಮಾಡ್ಕೊಳ್ಳಿ. ನಾನಿಲ್ಲಿ ಟೂ ಮೆಂಬರ್ಸ್ಗಷ್ಟೇ ಮಾಡ್ತಾಯಿರೋದು, ಟೂ ಟೈಮ್ಸ್ ಊಟಕ್ಕೆ. ಈಗ ಅದೆಲ್ಲ ಹಾಕ್ಬಿಟ್ಟು ನಾನು ಮಿಕ್ಸ್ ಮಾಡಿಬಿಟ್ಟು ಅದನ್ನೆಲ್ಲ ನಾನು ಸ್ವಲ್ಪ ಬೇಯೋದಕ್ಕೆ ಅಂತ ಬಿಡ್ತೀನಿ. ಏಕೆಂದರೆ ಎಣ್ಣೆ ಹಾಕಿರ್ತೀವಲ್ವ, ಎಣ್ಣೆ ಸ್ವಲ್ಪ ಚೆನ್ನಾಗಿ ತರಕಾರಿ ಬೇಯಲಿ ಅಂತ ಅಂದ್ಬಿಟ್ಟು ಹಾಕಿರ್ತೀನಿ. ನಾನು ಆ ಟೈಮಲ್ಲಿ ಸ್ವಲ್ಪ ಎಲ್ಲ ಚೆನ್ನಾಗಿ ಉಪ್ಪೆಲ್ಲ ಹಿಡೀಲಿ ಅಂತ ಅಂದ್ಬಿಟ್ಟು ರುಚಿಗೆ ತಕ್ಕಷ್ಟನ್ನು ಉಪ್ಪನ್ನು ಸಹ ನಾನು ಹಾಕ್ಕೋತಾ ಇದ್ದೀನಿ. ನಾವು ಮಾಡ್ಕೊಂಡಿದ್ದು ಕರೆಕ್ಟಾಗಿತ್ತು, ಖಾರನೇ ಆಗಲಿ ಮತ್ತು ಇದೆಲ್ಲ ಆಗಲಿ ನನಗೆಲ್ಲ ಕರೆಕ್ಟಾಗಿತ್ತು. ನಾನು ಅಲ್ಲಿ ಸಾರಿಯಾಗಿ ಹೇಳೋ ಮರ್ತಿದ್ದೆ, ನಾನು ಮೆಣಸಿನ್ಕಾಯಿ ಎಲ್ಲ ಹಾಕಿ ಹುರಿದಿಟ್ಕೊಂಡಿದ್ದೆ ನಾನು ಒಟ್ಟಿನಲ್ಲಿ. ಪ್ರತಿಯೊಂದು ಇಂಗ್ರೀಡಿಯೆಂಟ್ಸನ್ನು ನಾಲ್ಕು ಇಂಗ್ರೀಡಿಯೆಂಟ್ಸ್ ಏನಪ್ಪ ಅಂತಂದರೆ ರುಬ್ಬೋದಕ್ಕೆ ಪ್ರತಿಯೊಂದು ಸರಿ ಹೇಳ್ಬಿಡ್ತೀನಿ ಕೇಳ್ಕೊಳ್ಳಿ. ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಟೊಮೊಟೊ, ಈರುಳ್ಳಿ, ಮತ್ತು ಗೋಡಂಬಿ, ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಇಷ್ಟೆಲ್ಲ ಹಾಕ್ಕೊಂಡು ನಾನು ಫ್ರೈ ಅಂದರೆ ಎಣ್ಣೆಲಿ ಬೇಯಿಸ್ಕೊಂಡು ನಾನು ರುಬ್ಕೊಂಡಿದ್ದು ಪೇಸ್ಟ್ ಮಾಡ್ಕೊಂಡಿದ್ದು ಅದನ್ನು. ಇವಾಗ ನಾನು ಒಂದೂವರೆ ಪಾವನಷ್ಟು ಮಾಡ್ತಾಯಿದ್ದೀನಿ ಪಲಾವ್. ನಾನು ನಾನು ಮೊದಲೇ ಹೇಳಿದ್ನಲ್ಲ ಟೂ ಟೈಮ್ಸ್ ಅಂತ ಅಂದ್ಬಿಟ್ಟು ನಂಗೆ ಸಾಕಾಗುತ್ತೆ, ಸ್ವಲ್ಪ ಜಾಸ್ತಿನೇ ಆಗುತ್ತೆ, ಸ್ವಲ್ಪ ಎಲ್ಲಿ ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ಜಾಸ್ತಿನೇ ಮಾಡಿರ್ತೀನಿ, ಅಕಸ್ಮಾತ್ ಬೇಕಾಗುತ್ತೆ ಅಂತ ಹೇಳಿ ಒಂದೂವರೆ ಪಾವು ಅಷ್ಟು ಹಾಕಿದ್ದೆ. ನಾನೀಗ ಏನು ಮಾಮೂಲಿ ಅಕ್ಕಿ ತಗೊಂಡು ಅಂಗಡಿ ಅಕ್ಕಿ ತಗೊಂಡಿದ್ದೆ, ಅದನ್ನೇ ನಾನು ಯೂಸ್ ಮಾಡೋದು. ಇವಾಗ ತರಕಾರಿ ಎಲ್ಲ ಆಗಿದ್ದೆಲ್ಲ ಅದಕ್ಕೆ ನಾನೇನು ಮಸಾಲೆ ರುಬ್ಬಿಟ್ಕೊಂಡಿದ್ದೆ, ಆ ಮಸಾಲೆ ರುಬ್ಬಿಟ್ಕೊಂಡಿದ್ದೆ ನಾನು ಅಲ್ಲಿಗೆ ಹಾಕೋತಾ ಇದ್ದೀನಿ. ಫ್ರೆಂಡ್ಸ್, ಏನು ಗೊತ್ತಾ, ಅಡುಗೆ ವೀಡಿಯೋಸ್ ಮಾಡಬೇಕು ಅಂತ ಹೋದರೆ ಅದು ರೆಸಿಪಿ ತೋರಿಸ್ಬೇಕಂದ್ರೆ ಒಂದು ರೆಸಿಪಿ ಫುಲ್ ಒಂದು ಲಾಗೆ ಆಗಿಬಿಡುತ್ತೆ. ಬೇಜಾರು ಮಾಡ್ಕೋಬೇಡಿ ಯಾರನ್ನು, ತುಂಬ ಲೆಂತ್ ಆಗುತ್ತೆ ಅಂತ. ಪ್ಲೀಸ್ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾನು ಪೇಸ್ಟ್ ಹಾಕಿದ್ನಲ್ಲ ಅದನ್ನು ಸಹ ನಾನು ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ತರಕಾರಿ ಮತ್ತೆಲ್ಲ ಹಿಡಿಬೇಕಲ್ವ ಅದು ಹಾಕೋತಾ ಇದ್ದೀನಿ ನಾನು ಅದನ್ನು. ನೆಕ್ಸ್ಟ್ ಒಂದು ಏನೊಂದು ಹಾಕ್ತೀನಿ, ಇದು ಹಾಕು ಸ್ವಲ್ಪ ಇನ್ನೂ ಸ್ವಲ್ಪ ಅದ್ರ ಟೇಸ್ಟ್ ಸ್ವಲ್ಪ ಚೆನ್ನಾಗಿರುತ್ತೆ. ಏನಪ್ಪ ಅದಂದರೆ ಚಿಕನ್ ಮಸಾಲೆ ಪೌಡ್ರ್ ಹಾಕೋತಾ ಇದ್ದೀನಿ ನಾನು. ನಾನು ಆ ಸ್ಪೂನಲ್ಲಿ ಒಂದೂವರೆ ಸ್ಪೂನಷ್ಟು ನಾನು ಹಾಕೋತಾ ಇದ್ದೀನಿ, ಸಾಕಷ್ಟು ಹಾಕ್ಕೊಂಡ್ರೆ. ನೀವು ಮೊದಲು ಹೇಳಿದ್ನಲ್ಲ ಜನ ಹೆಂಗಿರುತ್ತೆ ಅದ್ರ ಮೇಲೆ ನೋಡಿಕೊಂಡು ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ, ಒಂದು ಸ್ವಲ್ಪ ಅಂದರೆ ಚೆನ್ನಾಗಿರುತ್ತೆ. ಅದನ್ನ ಚಿಕನ್ ಮಸಾಲೆ ಪೌಡ್ರ್ ಹಾಕ್ಕೊಂಡ್ರೆ ಸ್ವಲ್ಪ ಇನ್ನೂ ಚೆನ್ನಾಗಿರುತ್ತೆ. ಮಾಮೂಲಿ ಟೇಸ್ಟ್ ಸ್ವಲ್ಪ ಟೇಸ್ಟ್ ಇದರಲ್ಲಿ ಚೇಂಜಸ್ ಇರುತ್ತೆ. ನನಗೆ ಅದನ್ನು ಸಹ ಸೇರಿಸಿ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಅದನ್ನು ನಾನು ಚೆನ್ನಾಗಿ ಮಿಕ್ಸ್ ಕೊಟ್ಟರೆ ಚೆನ್ನಾಗಿರುತ್ತೆ. ಚೆನ್ನಾಗಿ ಮಿಕ್ಸ್ ಆಗಲಿಲ್ಲ ಅಂತಂದರೆ ಅದು ಹಿಡಿಯೋದಿಲ್ಲ ಅಲ್ಲಿಗೆ, ಅದಕ್ಕೋಸ್ಕರ ಈಗ ಅದನ್ನು ಹಾಕಿದ್ದೀನಿ. ಈಗ ಅದು ಸ್ವಲ್ಪ ಬೇಯ್ತಿದೆ. ನಾನು ಬಂದುಬಿಟ್ಟು ಅಕ್ಕಿನ ನಾನು ವಾಶ್ ಮಾಡ್ಕೊ ಬಂದುಬಿಡ್ತೀನಿ. ಅಕ್ಕಿನ ನೀಟಾಗಿ ವಾಶ್ ಮಾಡಿಬಿಟ್ಟು ನಾನು ಅದನ್ನು ಅಲ್ಲಿಗೆ ಹಾಕ್ತಾಯಿದ್ದೀನಿ. ಈಗ ಅಕ್ಕಿಯಲ್ಲಿ ಹಾಕ್ಬಿಟ್ಟು ಅದೇ ನಾನು ಚೆನ್ನಾಗಿ ಮಿಕ್ಸ್ ಕೊಡ್ತೀನಿ. ಏಕೆ ಅಂತಂದರೆ ನಾವು ಹಾಕಿರೋ ತರಕಾರಿ ಮತ್ತು ಮಸಾಲೆಗೆಲ್ಲ ಅಕ್ಕಿ ಏನು ಏನು ಹಾಕಿರ್ತೀವಿ ನೋಡಿ, ಅದು ಚೆನ್ನಾಗಿ ಮಿಕ್ಸ್ ಆಗಬೇಕು. ಇಲ್ಲಾಂತಂದರೆ ಟೇಸ್ಟ್ ಸ್ವಲ್ಪ ಕಮ್ಮಿನೇ ಆಗ್ಬಿಡುತ್ತೆ. ಆಮೇಲೆ ಮಸಾಲೆಗೆ ಇಟ್ಕೋಬೇಕು ರೈಸ್ ಬಂದುಬಿಟ್ಟು.
ಈಗ ಅದನ್ನು ಒಂದಪ್ಪ ಮಿಕ್ಸ್ ಮಾಡಬೇಕು. ನಾವೇನು ಅಕ್ಕಿ ಹಾಕ್ಕೊಂಡಿದ್ವಿ ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಡ್ಬೇಕು. ಅದನ್ನು ನಾನು ಅದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅದಾದ ನಂತರ ನಾನು ಪಕ್ಕದಲ್ಲಿ ನಾನು ಬಿಸಿನೀರನ್ನ ಕಾಯಕ್ಕೆ ಇಟ್ಕೊಂಡಿದ್ದೆ. ನಾನು ನಾನು ಅದೇ ಬಿಸಿನೀರನ್ನ ಹಾಕೋತಾ ಇದ್ದೀನಿ. ಬಿಸಿನೀರು ಏನಕ್ಕಪ್ಪ ಹಾಕೋದು ಅಂತಂದರೆ ಬೇಗ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಬಿಸಿನೀರನ್ನ ಹಾಕೋತಿರೋದು. ಇವಾಗ ಬಿಸಿನೀರೆಲ್ಲ ಹಾಕ್ಬಿಟ್ಟು ನಾನು ಅಂದರೆ ನಿಮಗೆ ಅಂದರೆ ಒಂದಕ್ಕೆ ಎರಡು ಥರ ಹಾಕ್ಕೊಳ್ಳಿ, ಇಲ್ಲಾಂದರೆ ಒಂದಕ್ಕೆ ಒಂದು ಮುಕ್ಕಾಲು ಥರನೇ ಹಾಕ್ಕೊಳ್ಳಿ, ಸಾಕಾಗುತ್ತೆ. ಅಂದರೆ ಒಂದು ಲೋಟಕ್ಕೆ ಎರಡು ಲೋಟ ನೀರು ಥರನೇ ನಾನು ಹಾಕಿ ಮಾಡಿದ್ದು. ನಾನು ಬಿಸಿನೀರು ಹಾಕಿ ಮಾಡೋದ್ರಿಂದ ಬೇಗ ಬೇಗನೆ ಆಗೋಗುತ್ತೆ ಮತ್ತು ಬೇಗ ಕುದಿ ಬರುತ್ತೆ ಅಂತ ಹೇಳ್ಬಿಟ್ಟು ನಂಗೆ ಸ್ವಲ್ಪ ಕೆಲಸ ಇರೋದ್ರಿಂದ ನಾನು ಬಿಸಿನೀರೇ ಹಾಕ್ಬಿಟ್ಟು ಮಾಡಿದೆ. ಹಾಗೆ ನಾನು ನಾನು ಖಾರ ರುಬ್ಬಿದ್ನಲ್ವ, ನಾನು ಅದೇ ಜಾರ್ಗೆ ನಾನು ನೀರು ಹಾಕ್ಬಿಟ್ಟು ನಾನು ಅದನ್ನು ಸಹ ಹಾಕೋತಾ ಇದ್ದೀನಿ. ಏಕೆ ಅಂತಂದರೆ ಮಸಾಲೆ ಎಲ್ಲ ಅಲ್ಲಿ ಇರುತ್ತೆ ಅಂದ್ಬಿಟ್ಟು ನಾನು ಹಾಗೆ ಮಾಡೋದು. ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಳಿ, ಜಾರ್ ತೊಳೆದ್ಬಿಟ್ಟು ನೀರನ್ನ. ನಿಮಗೆ ಬೇಡ ಅಂತ ಬೇಕಾದ್ರೆ ಸ್ಕಿಪ್ ಮಾಡ್ಕೊಳ್ಳಿ. ನಾನಂತೂ ಅದೇ ಥರ ಮಾಡೋದು. ನಾನು ಸಾಂಬಾರು ಮಾಡಿದ್ರು ನಾನು ಅಷ್ಟೇ, ಈ ಥರ ಏನು ಮಾಡಿದ್ರು ನಾನು ಹಾಗೆ ಮಾಡ್ಕೊಳ್ಳೋದು. ನಾನು ನಾನು ಮಸಾಲೆನ ವೇಸ್ಟ್ ಮಾಡೋದಕ್ಕೆ ಹೋಗೋದಿಲ್ಲ. ಈಗ ನಾನು ಮೊದಲು ಒಂದು ಹಾಕೋದ್ಮೇಲೆ ಮತ್ತೆ ನಾನು ನೀರು ಹಾಕೋತಾ ಇದ್ದೀನಿ. ನೋಡಿ, ಅಲ್ಲಿ ಬಿಸಿನೀರು ಹಾಕ್ತಿರೋದಕ್ಕೆ ಅಲ್ಲೇ ಹೊಗೆ ಬರ್ತೈತೆ. ಬಿಸಿನೀರು ಚೆನ್ನಾಗಿಯೇ ಕುದ್ದಿತ್ತು. ನಾನು ಆ ನೀರನ್ನು ಹಾಕೋತಾ ಇದ್ದೀನಿ ನಾನು. ಇವಾಗ ಅದೆಲ್ಲ ಹಾಕ್ಬಿಟ್ಟು ಒಂದಕ್ಕೆ ಎರಡು ಥರ ನೀರು ಹಾಕ್ಕೊಬಿಟ್ಟು ಅಲ್ಲಿ ನಾನು ಒಂದು ಪಾತ್ರೆ ಇಟ್ಕೊಂಡಿದ್ದೆ. ಆ ಪಾತ್ರೆಯಿಂದ ಅಲ್ಲಿಗೆ ನಾನು ಹಾಕೋತಾ ಇದ್ದೀನಿ. ಆವಾಗ ಅದು ಕುದಿ ಬಂದ ತಕ್ಷಣ ನಾನು ಲಿಡ್ನ ಕ್ಲೋಸ್ ಮಾಡ್ಕೋತೀನಿ ನಾನು. ಪ್ಲೀಸ್ ಯಾರೆಲ್ಲ ವೀಡಿಯೋ ನೋಡ್ತೀರಾ, ವೀಡಿಯೋನ ಇಷ್ಟ ಆದರೆ ಒಂದು ಲೈಕ್ ಮಾಡ್ಕೊಳ್ಳಿ, ಚಾನಲ್ನ ಬಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನಗೆ ಮುಂದಿನ ಹೊಸ ಹೊಸ ಮಾಡೋದಕ್ಕೆ ನನಗೆ ಇದಾಗುತ್ತೆ, ಖುಷಿ ಬರುತ್ತೆ, ಒಂದು ಉತ್ಸಾಹನೇ ಬರುತ್ತೆ ಅಂತ ಅನ್ಕೋತೀನಿ ನಾನು. ಇದು ನಿಮ್ಮ ಆಪ್ಷನಲ್ಲೂ ತುಪ್ಪ ಹಾಕಿದ್ರೆ ಚೆನ್ನಾಗಿರುತ್ತೆ. ನಾನು ಒಂದು ಸ್ಪೂನಷ್ಟು ನಾನು ತುಪ್ಪ ಹಾಕೋತೀನಿ ನಾನು. ನೆಕ್ಸ್ಟ್ ಇನ್ನೊಂದು ವಸ್ತುನ ನಾನು ಆ್ಯಡ್ ಮಾಡ್ಕೋತೀನಿ. ಅದು ಸಹ ನಿಮಗೆ ಆಪ್ಷನಲ್ಲೂ ಬೇಕು ಅಂದರೆ ಹಾಕ್ಕೊಳ್ಳಿ, ಬೇಡ ಅಂತಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಅದು ಬಂದುಬಿಟ್ಟು ಕಸೂರಿ ಮೇಥಿ ನಾನು ಹಾಕ್ತಾಯಿರೋದು. ಆ ಕಸೂರಿ ಮೇಥಿ ನಾನು ಸ್ವಲ್ಪ ನಾನು ಹಾಗೇ ಮೇಲ್ಗಡೆ ಇದ್ದಾಕ್ಬಿಟ್ಟು ಮತ್ತೆ ಒಂದಪ್ಪ ನಾನು ನೀಟಾಗಿ ಮಿಕ್ಸ್ ಕೊಡ್ತೀನಿ. ಏಕೆ ಅಂತಂದರೆ ನಾವು ಮೇಲೆ ಹಾಕ್ತಿದ್ರಿಂದ ಮೇಲೆ ಅಷ್ಟೇ ಆಗ್ಬಿಡುತ್ತೆ ಅಂದ್ಬಿಟ್ಟು ನಾನು ಒಂದು ಸರಿ ಚೆನ್ನಾಗಿ ಮಿಕ್ಸ್ ಕೊಡ್ಕೋತೀನಿ. ನಾನು ಮಿಕ್ಸ್ ಕೊಟ್ಬಿಟ್ಟು ನಾನು ಲಿಡ್ಡನ್ನು ನಾನು ಕ್ಲೋಸ್ ಮಾಡ್ಕೋತೀನಿ. ನಾನು ಆವಾಗಲೇ ಹೇಳ್ತಾ ಇದ್ದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ. ನಿಮ್ಮ ಸಬ್ಸ್ಕ್ರೈಬಿಂದ ನನಗೆ ಒಂದು ಮೋಟಿವೇಶನ್ ಬರುತ್ತೆ, ನಾನು ನೆಕ್ಸ್ಟು ವೀಡಿಯೋ ಮಾಡಬೇಕು ಹಾಗೆ ಹೀಗೆ ಅಂತ ಅಂದ್ಬಿಟ್ಟು. ಮತ್ತು ನಾನು ಮುಂದೆ ನೀವು ನನಗೆ ಪ್ರೋತ್ಸಾಹ ಕೊಟ್ಟಷ್ಟು ನನಗೆ ಒಳ್ಳೊಳ್ಳೆ ವೀಡಿಯೋಸ್ ಮಾಡೋದಕ್ಕೆ ನನಗೆ ನನಗೆ ಒಂದು ಹೆಲ್ಪ್ ಆಗುತ್ತೆ. ಇವಾಗ ನಾನು ವಿಸಲ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಅಂದರೆ ಲಿಡ್ನ ಕ್ಲೋಸ್ ಮಾಡಿ ನಾನು ಎಳ್ಳು ತಗೋತೀನಿ. ಇವಾಗ ನನಗೆ ಸ್ವಲ್ಪ ಪಾತ್ರೆ ತೊಳೆದಿತ್ತು ನನಗೆ ಸಿಂಕಲ್ಲಿ. ಅದಕ್ಕೆ ಈಗ ಅಲ್ಲಿ ಪಲಾವ್ ರೆಡಿ ಆಗೋಷ್ಟರೊಳಗಡೆ ಈ ಕಡೆ ಪಾತ್ರೆ ತೊಳ್ಕೊಬಿಟ್ರೆ ಸಿಂಕು ಎಂಪ್ಟಿ ಆಗಿರುತ್ತೆ. ಯಾವಾಗಲೂ ಪಾತ್ರೆ ಸಿಂಕಲ್ಲಿದ್ದರೆ ನನಗೆ ಒಂಥರ ಮೂಡೇ ಬರೋಲ್ಲ ಕೆಲಸ ಮಾಡೋದಕ್ಕೆ. ಸುಮ್ಮನೆ ಬಂದು ನಾನು ಸ್ಟ್ರಗಲ್ ಹಾಕೊಂಡು ಕೂತ್ಕೊಳ್ಬಿಡ್ತೀನಿ, ಏನು ಕೆಲಸ ನನಗೆ ಇಂಟ್ರೆಸ್ಟೇ ಬರೋಲ್ಲ. ನನಗದೇನೋ ಒಂಥರ ಅಭ್ಯಾಸ ಅದು ಅಂದ್ಕೋತೀನಿ. ನನಗೆ ಪಾತ್ರೆಯಲ್ಲಿ ಸಿಂಕಲ್ಲಿ ಪಾತ್ರೆ ಇದ್ದಷ್ಟು ತಲೆ ಕೆಟ್ಟೋಯ್ತಾ ಇರ್ತದೆ, ಇದೇನು ಇಷ್ಟೊಂದು ಕೆಲಸ ಆಯ್ತಲ್ಲ ಅಂತ. ಸಿಂಕಲ್ಲಿ ಒಂದು ಪಾತ್ರೆನೆಲ್ಲ ಎಂಟಿ ಐತೆ, ಕಿಚನ್ ನೀಟಾಗೈತೆ ಅಂತಂದರೆ ಪಟ ಪಟ ಅಂತ ಕೆಲಸ ಮುಗಿಸ್ಬಿಡ್ಬೋದು. ಈಗ ಒಂದು ವಿಸಲ್ ಬಂದಿದೆ, ನಾನು ಹಾಗೆ ಪಾತ್ರೆ ತೊಳ್ಕೊತಾ ಇದ್ದೀನಿ ನಾನು. ಇವಾಗ ಸೆಕೆಂಡ್ ವಿಸಲು ಸಹ ಬಂತು. ಇವಾಗ ಅಲ್ಲಿಗೆ ನಾನು ಕುಕ್ಕರ್ನ ಅಂದರೆ ಗ್ಯಾಸ್ನ ಆಫ್ ಮಾಡ್ಕೊತೀನಿ. ಹಾಗೆ ಸ್ವಲ್ಪ ಇನ್ನು ಪಾತ್ರೆ ತೊಳೀತಾ ಇದ್ದಲ್ಲ, ಅದನ್ನು ನಾನು ಫಿನಿಷ್ ಮಾಡ್ಕೊಬಿಡ್ತೀನಿ. ಅಷ್ಟರೊಳಗೆ ವಿಸಲು ಸಹ ಬಿಟ್ಟಿರುತ್ತೆ ನೀಟಾಗಿ. ಆಮೇಲೆ ನಾನು ತೋರಿಸ್ತೀನಿ ಪಲಾವ್ ಹೇಗಾಗಿದೆ ಅಂತ. ಬಟ್ ತುಂಬಾ ಚೆನ್ನಾಗಿತ್ತು, ಖಾರ ಇರಲಿಲ್ಲ, ಉಪ್ಪಿರಲಿಲ್ಲ, ಎಲ್ಲ ಹದ ಮೀಡಿಯಮ್ ಆಗಿತ್ತು. ನನಗೆ ಮಗನಿಗೆ ಟಿಫನ್ ಕೊಡೋಕ್ಕೆ ಟೈಮ್ ಆಯ್ತಾಯಿತ್ತು, ಅದರಿಂದ ನಾನು ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ ಹೇಗಾಗಿದೆ ಅಂತಂದ್ಬಿಟ್ಟು. ಪಲಾವ್ ಬಿಸಿ ಬಿಸಿ ಪಲಾವ್ ಚಳಿಗಂತೂ ಸೂಪರಾಗಿರುತ್ತೆ ನೋಡಿ. ಈ ಥರ ಆಗಿದೆ. ಇವಾಗ ಅನ್ನೋದೆಲ್ಲ ಅಂದರೆ ತರಕಾರಿ ಎಲ್ಲ ಮೇಲೆ ಬಂದಿರುತ್ತೆ, ನಿಮ್ಗೆ ಅದ್ರಲ್ಲಿ ಗೊತ್ತಿರುತ್ತೆ ತರಕಾರಿ ಮೇಲೆ ಬಂದಿರೋದು. ಈಗ ಅದನ್ನು ಒಂದು ಮಿಕ್ಸ್ ಮಾಡಿಬಿಟ್ಟು ನಾನು ತೋರಿಸ್ತೀನಿ, ತಟ್ಟೆಗೆ ಹಾಕಿ ತೋರಿಸ್ತೀನಿ, ಅಂತಂದರೆ ಸರ್ವ್ ಮಾಡಿ ತೋರಿಸ್ತೀನಿ. ತಳಗೆಲ್ಲ ಏನೂ ಹಿಡ್ದಿರಲಿಲ್ಲ, ತುಂಬಾ ಚೆನ್ನಾಗಿ ಬಂದಿತ್ತು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಚಾನಲ್ನ ಬಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನನ್ನ ಮುಂದಿನ ವೀಡಿಯೋಸ್ಗೆ ನನಗೆ ಹೆಲ್ಪ್ ಮಾಡಿ ಅಂತ ನಾನು ಕೇಳ್ಕೊತೀನಿ ಫ್ರೆಂಡ್ಸ್. ಪ್ಲೀಸ್ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ, ಓಕೆನಾ? ಹೊಸ ಹೊಸ ಯೂಟ್ಯೂಬರ್ಸ್ನ ಬೆಳೆಯೋದಕ್ಕೆ ನನಗೆ ಪ್ರೋತ್ಸಾಹ ಕೊಡಿ. ನಾನು ಅಪ್ಕಮಿಂಗ್ ವೀಡಿಯೋಸಲ್ಲೆಲ್ಲ ಹೇಳ್ತಾ ಬರ್ತೀನಿ, ನಾನು ಏನಕ್ಕೆ ವೀಡಿಯೋ ಮಾಡ್ತಿದ್ದವಳು ಸ್ಟಾಪ್ ಮಾಡಿದ್ದೆ, ಮತ್ತು ಏನಕ್ಕೆ ನಾನು ಚಾನಲ್ನ ಮುಂದುವರಿಸ್ಕೊತಾ ಇದ್ದೀನಿ ಅಂತ. ನೋಡಿ, ಚೆನ್ನಾಗಿದೆ ಅಲ್ಲ? ಓಕೆ, ನಾನು ಮತ್ತೆ ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. ಅಲ್ಲಿ ತನಕ ಎಲ್ಲರಿಗೂ thank you for watching, bye.